ನೈಋತ್ಯ ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರದ ನಮ್ಮ ಅಭ್ಯರ್ಥಿಗಳ ಪರವಾಗಿ ಜೆ ಡಿ ಎಸ್ ಪಕ್ಷದ ನಮ್ಮ ಭೋಜೇಗೌಡರು ಮತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯಿಂದ ಸ್ಪರ್ಧೆ ಮಾಡಿರ್ತಕ್ಕಂಥ ಧನಂಜಯ ಸರ್ಜೆ ಅವರ ಪರವಾಗಿ ಪ್ರಚಾರಕ್ಕೆ ಬಂದಿದ್ದೇನೆ ಕೆಲವು ಶಿಕ್ಷಣ ಸಂಸ್ಥೆಗಳು ಕೂಡ ಭೇಟಿಯನ್ನು ನೀಡ್ತಾ ಇದ್ದಾನೆ ಉಡುಪಿಗೂ ಕೂಡ ನಾನು ಭೇಟಿಯನ್ನು ನೀಡ್ತಾ ಇದ್ದೇನೆ ವಾತಾವರಣ ನಮ್ಮ ನಿರೀಕ್ಷೆಗೂ ಮೀರಿ ಚೆನ್ನಾಗಿದೆ ನಮ್ಮೆಲ್ಲ ಪಕ್ಷದ ಮುಖಂಡರು ಹಿರಿಯರು ಸಾಕಷ್ಟು ಶ್ರಮವನ್ನು ಆಗ್ತಾ ಇದ್ದಾರೆ ಇದರ ಪರಿಣಾಮ ಎರಡೂ ಕ್ಷೇತ್ರದಲ್ಲೂ ಕೂಡ ನಮ್ಮ ಅಭ್ಯರ್ಥಿಗಳು ದೊಡ್ಡ ಅಂತರದಲ್ಲಿ ಗೆಲ್ತಾರೆ ನೋಡಿ ನಾನು ನೆನ್ನೆಯೂ ಕೂಡ ನಾನು ಈ ಭಾಗದಲ್ಲಿ ಪ್ರವಾಸವನ್ನು ಮಾಡ್ತಾ ಇದ್ದೇನೆ ಇವರ ಏನು ಇವತ್ತು ಚುನಾವಣೆ ಸ್ಪರ್ಧೆ ಮಾಡಿದ್ದಾರೆ ಪಕ್ಷದ ವಿರುದ್ಧವಾಗಿ ಇದರ ಪರಿಣಾಮ ಏನೂ ಕೂಡ ಆಗೋದಿಲ್ಲ ಯಾಕೆಂದ್ರೆ ನಮ್ಮ ಕಾರ್ಯಕರ್ತ ಮುಖಂಡರು ಸ್ಪಷ್ಟವಾಗಿದೆ ಮತದಾರನ್ನು ತಲುಪ್ತಾ ಇದ್ದಾರೆ ಪ್ರಬುದ್ಧ ಮತದಾರ ಏನಿದ್ದಾರೆ ಅವರು ಕೂಡ ಭಾರತೀಯ ಜನತಾ ಪಾರ್ಟಿ ಬಗ್ಗೆ ವಿಶ್ವಾಸನ ಇಟ್ಕೊಂಡಿದ್ದಾರೆ ನಮ್ಮ ಅಭ್ಯರ್ಥಿಗಳ ಬಗ್ಗೆ ವಿಶ್ವಾಸ ಇಟ್ಕೊಂಡಿದ್ದಾರೆ ಭೋಜಗೌಡ್ರ ಬಗ್ಗೆ ವಿಶ್ವಾಸ ಇಟ್ಕೊಂಡಿದ್ದಾರೆ ನಮ್ಮ ಗೆಲುವಿನ ಅಂತರ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ ಎರಡು ಕ್ಷೇತ್ರದಲ್ಲಿ ಯಾರೇನು ಹೇಳಿದ್ರು ಕೂಡ ಅದು ಯಾವುದೂ ಕೂಡ ಇದರ ಮೇಲೆ ವ್ಯತಿರಿಕ್ತವಾಗಿರ್ತಕ್ಕಂಥ ಪರಿಣಾಮ ಬೀರೋದಕ್ಕೆ ಸಾಧ್ಯ ಇಲ್ಲ ಭೋಜೇಗೌಡರು ದೊಡ್ಡ ಹಂತರದಲ್ಲಿ ಗೆಲ್ತಾರೆ ಡಾಕ್ಟರ್ ಧನಂಜಯ ಅವರು ದೊಡ್ಡ ಹಂತರದಲ್ಲಿ ಗೆಲ್ತಾರೆ ನೋಡ್ರಿ ನಾನು ಹೇಳಿರ್ತಕ್ಕಂಥ ಹಿನ್ನೆಲೆ ಉದ್ದೇಶ ಇದು ನನ್ನ ಮಾತುಗಳಲ್ಲ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ ಅವರು ಉತ್ತರ ಕೊಡ್ಕೊಳ್ಳಿ ಇದು ಶಿಕ್ಷಣ ಕ್ಷೇತ್ರ ಯಾವ ಆದ ಆಗ್ತಾ ಇದೆ ಯಾವ ರೀತಿ ಕಲುಷಿತಗೊಳ್ತಾ ಇದೆ ಶಿಕ್ಷಕರು ಕೂಡ ಪರದಾಡ್ತಾ ಇದ್ದಾರೆ ಮಕ್ಕಳು ಕೂಡ ಪರದಾಡ್ತಾ ಇದ್ದಾರೆ ಪೋಷಕರು ಕೂಡ ಪರದಾಡ್ತಾ ಇದ್ದಾರೆ ಆ ಸಮಸ್ಯೆಗಳನ್ನು ಬಗೆಹರಿಸಲಿ ಅಂತೇಳಿ ಪೋಷಕರ ಅಪೇಕ್ಷೆ ಇದೆ ಶಿಕ್ಷಕರ ಅಪೇಕ್ಷೆ ಇದೆ ಅದ್ರ ಕಡೆ ಹೆಚ್ಚು ಗಮನ ಕೊಟ್ಟರೆ ಒಳಿತು ಆ ದೃಷ್ಟಿ ಹಿಡ್ಕೊಂಡು ಹೇಳಿರ್ತಕ್ಕಂಥ ಅನೇಕ ಹೆಸರುಗಳು ಎಲ್ಲವನ್ನೂ ಕೂಡ ಗಮನದಲ್ಲಿಡ್ಕೊಂಡು ಜಾತಿಯವರು ಪ್ರಾಂತವಾರು ಇವೆಲ್ಲವೂ ಎಲ್ಲವೂ ಕೂಡ ದೆಹಲಿಗೆ ಕಳಿಸ್ಕೊಟ್ಟಿದ್ದೇವೆ ದೆಹಲಿಯ ವರಿಷ್ಠರು ಅಂತಿಮವಾಗಿ ತೀರ್ಮಾನವನ್ನು ಮಾಡ್ತಾರೆ ನಾನು ಈಗಾಗಲೇ ಹೇಳಿದ್ದೇನೆ ವಿನಾಕಾರಣ ನಮ್ಮ ಕಾರ್ಯಕರ್ತರೆಲ್ಲ ಎಫ್ ಐ ಅಲ್ಲಿ ಸೇರಿಸ್ಕೊಂಡು ಈ ರಾಜಕೀಯ ತೀಟೆ ತೀರಿಸ್ಕೊಳ್ತಕ್ಕಂಥ ಕೆಲಸ ಕೆಲವು ಕಾಂಗ್ರೆಸ್ ಮುಖಂಡರು ಏನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಪೊಲೀಸ್ ಇಲಾಖೆಯನ್ನು ಅದು ನಾವು ಖಂಡಿಸ್ತೇವೆ ಹಾಗಾಗಿ ಮೊನ್ನನ್ನು ಕೂಡ ಇವತ್ತೇ ನಮ್ಮ ಅಲ್ಲಿನ ಯುವ ಮೋರ್ಚಾ ಅಧ್ಯಕ್ಷನ ಹೆಸರನ್ನು ಕೂಡ ಬಳಸ್ಕೊಂಡು ದುರುದ್ದೇಶ ಇಡ್ಕೊಂಡು ಅವನ ಹೆಸರನ್ನು ಕೂಡ ಏನು ಎಫ್ ಐ ಆರ್ಲ್ಲಿ ಸೇರಿಸಿದ್ದಾರೆ ಇದು ಖಂಡನೀಯ ಇದನ್ನು ನಾವು ಹೋರಾಟವನ್ನು ಮಾಡ್ತೇವೆ